ಪ್ರೀತಿಯ ಮಾಲಕರು ಬಂದ್ರು. ಕೂತ್ಕೊಳ್ಳಿ ಸರ್, ಬರ್ಬೇಕು, ಇನ್ನು ಅಲಂಕರಿಸ್ಬೇಕು ಪೀಠ. ಒಂದ್ ನಿಮಿಷ. ವಿಜಯ್ ಸರ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಜಾಗದ ಮಾಲಕರು ಇವತ್ತು ಅವ್ರು ಹುಟ್ಟಿದ ಹಬ್ಬ, ಎಲ್ಲರೂ ಅವರಿಗೆ ಶುಭ ಕೋರಬೇಕಾಗಿ ನನ್ನ ಪ್ರಾರ್ಥನೆ. ಸರ್, ಒಂದ್ ನಿಮಿಷ ಕೂತ್ಕೊಳ್ಳಿ.
Happy birthday to you. Happy birthday to you, P P sir. Happy
ಏ, ನಿಮಗ್ ಬೇಕಾದ ದಿನ ಹುಟ್ಟಿಸ್ಬಿಡ್ತೀರ ಯಾರ್ದಾರು.
ಓಕೆ,
ನಾನು ಇವತ್ತು ಹುಟ್ಟಿದ್ದಲ್ಲ, ಸಾಹೇಬ್ರು ಎಲ್ಲಿ ಸರ್?
ನಮ್ಮ
ಇವ್ರು ಹುಟ್ಟಿದ್ದು
ಎಷ್ಟೋ ವರ್ಷದ ನಮ್ಮ ಫೇವ್ರೆಟ್ ದೋಸೆ ಮಾಡ್ಕೊಂಡ್ ಬಂದಿರೋ ಓನರ್ ಹುಟ್ಟಿರೋದು ಇವತ್ತು. I mean ಅವ್ರ ಹುಟ್ಟಿದ ಹಬ್ಬದ ದಿವಸ.
ನಂದು ಇಪ್ಪತ್ತೊಂದನೇ ತಾರೀಕು, ಫೆಬ್ರವರಿ ಇಪ್ಪತ್ತೊಂದು.
ಓಕೆ, ಸರ್ಗೆ ಮತ್ತೊಂದ್ಸಲಿ.
Happy birthday to you. Happy birthday to you.
Happy birthday dear,
Ram Krishna Adiga sir,
happy birthday to you. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್. ಓ ಸರ್ಗೆ
ಸರ್, ಇವ್ರಿಗೆ ಮತ್ತೆ ಇನ್ನು ನಂದೇ ಅಂತ ಅನ್ಕೊಂಡಿದ್ದಾರೆ ಸರ್. ಎಲ್ರು ಹೇಳ್ತೀನಿ, ಇವತ್ತು ನನ್ನ ಬರ್ಡೇ ಅಲ್ಲ ಕಣ್ರಪ್ಪ, ಇವ್ರದ್ದು ಬರ್ಡೇ.
ಸಾರಿ, ನಿಮ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ರಾಮಕೃಷ್ಣ ಅಡಿಗರಿಗೆ ಜೈ. ವಿಜಯ್ ಪ್ರಕಾಶ್ ಅವರು ಹುಟ್ಟದಹಬ್ಬ ಬದಲಾಯಿಸಿದಂತ ರಾಮಕೃಷ್ಣ ಅಡಿಗರಿಗೆ ಜೈ. ಬಟ್ ಹುಟ್ಟಿದಹಬ್ಬ ಯಾವತ್ತಿದ್ರು ಹುಟ್ಟಿದಹಬ್ಬವೇ.
Vijay Prakash sir, we love you.
ಹಾ, ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ಐದೈದು ದೋಸೆ, ಐದೈದು ಪ್ಲೇಟ್ ಇಡ್ಲಿ ಫ್ರೀ. ಇವತ್ತಿದು ಮುಚ್ಚಿದೆ ಅನ್ಕೋತೆ, ಅದಕ್ಕೆ ಪ್ರಾಮಿಸ್ ಸರ್.
ತುಂಬಾ ಖುಷಿ ಸಮಾಚಾರ ಏನಂದ್ರೆ, ಇವತ್ತು ಬಿಡುಗಡೆಯಾದಂಥ ಅದ್ಭುತ ಗೀತೆ, ರಮ್ಯ ಗೀತೆ, ನಗುತ್ತಲಿದೆ ನಾಯಿ ಕೊಡೆ ಸುರಿಯುವ ಜಡಿಮಳೆಯಲ್ಲೂ, ಅದನ್ನ ಹಾಡಿರೋರು ವಿಜಯ್ ಸರ್, ಹಾಗೇನೆ ಶ್ರೀಲಕ್ಷ್ಮಿ ಬೆಳ್ಮಣ್ಣು ಅವರು. ಆ ವೇದಿಕೆಗೆ ಅನುಗುಣವಾಗಿ ಕಂಪೋಸರ್ ಕೂಡ ಇದ್ದಾರೆ. ಬರೆದೊಂದು ನಾನಿದ್ದೀನಿ. ಒಂದ್ ನಾಲ್ಕು ಸಾಲನ ಗುಡುಗ್ಬೇಕಾಗಿ ಕಳಕಳಿಯ ಪ್ರಾರ್ಥನೆ.
ಅದಕ್ಕೂ ಮೊದಲು ನಾನು ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಕನ್ನಡ ಚಿತ್ರರಂಗಕ್ಕೆ ನನ್ನ ಧ್ವನಿಯನ್ನ, ನನ್ನನ್ನ ಪರಿಚಯ ಮಾಡಿದ್ದೆ ಇಬ್ರು ದಿಗ್ಗಜರು, ಹರಿ ಸಾರು, ಯೋಗರಾಜ್ ಸಾರು. ಗಾಳಿಪಟ ಚಿತ್ರದಲ್ಲಿ ಮೊದಲನೇ ಬಾರಿಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ನನಗೆ ನಿಮ್ಮೆಲ್ಲರ ಆಶೀರ್ವಾದವನ್ನ ಪಡಿಲಿಕ್ಕೆ ಒಂದು ಮಾರ್ಗವನ್ನ ಮಾಡಿಕೊಟ್ರು. ಹಾಗಾಗಿ thank you sir, thank you, thank you sir. ಈಗ ನಾವು ನಮ್ಮ manada kadalu ಚಿತ್ರದ ಈ ಹಾಡನ್ನ ಇಲ್ಲಿ ಹಾಡ್ತಾ ಇದ್ದೇವೆ.